ಕದ್ದಿಂಗಳು ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ಮಿಂಚಿಗೆ ನಡುಗುತ್ತಿದೆ ಪರ್ವತವನದಾತ್ರಿ. ತುದಿಯಿಲ್ಲದೆ ಮೊದಲೆಲ್ಲಿದೆ ಇಡಿದಂಬರವನು ತಬ್ಬಿದೆ ಕಾದಂಬಿನಿ ರಾಶಿ. ನಿರ್ದಯ ಕಠಿಣಾಘಾತದಿ ಕುಂಬಿನಿಯನು ಅಪ್ಪಳಿಸಿದೆ ಗೀಳಿಟ್ಟರೆ ಬೋರೆನ್ನುತೆ ಬಿರುಗಾಳಿಯು ಬೀಸಿ, ಬಿರುಗಾಳಿಯು ಬೀಸಿ. ಒಂಬಳ್ಳಿಯು ಒಮ್ಮಿದವಲು ತಳ್ಳನೆ ಮುಗಿಲಂಚು, ಇರುಳಲಿ ಹಗಲುಣುಕಿದವಲು ಹಾವ್ನಾಲಿಗೆ ಮಿಂಚು. ನೆಕ್ಕುತ್ತಲಿದೆ ಕತ್ತಲೆಯನು ಕುಕ್ಕುತ್ತಲಿದೆ ಭುವಿಗಣ್ಣನು ಮಿಂಚಕ್ಕಿಯ ಚಂಚು, ಮಿಂಚಕ್ಕಿಯ ಚಂಚು. ಆಕಾಶವೇ ನೀರಾಯ್ತೆನೆ ಸುರಿಯುತ್ತಿದೆ ಬೋರ್ ಬೋರನೆ ಮುಂಗಾರ್ ಮಳೆದಾರೆ. ಲಯ ಭೀಷಣ ಮಳೆ ಭೈರವ ಮೈದೋರಲು ಮರೆಯಾಗಿವೆ ಭಯದಲ್ಲಿ ಶಶಿತಾರೆ, ಭಯದಲ್ಲಿ ಶಶಿತಾರೆ. ಲಯರುದ್ರನ ಜಯ ಡಿಂಡಿಮ ಘನ ವಜ್ರದ ರಾವ, ಭವ ವಿಪ್ಲವಕರ ಭೈರವ ವರ ತಾಂಡವ ಭಾವ. ದಿಕ್ದಿಕ್ಕಿಗೆ ಅದಹೊಕ್ಕಿದೆ ಕಾರ್ಮುಗಿಲಿನ ಕೇಶ, ಸಿಡಿಲ್ಮಿಂಚಲು ಒಮ್ಮುತ್ತಿದೆ ಮಳೆ ಭೈರವ ರೋಷ. ಮಳೆಯೆಂಬುದು ಬರಿ ಸುಳ್ಳಿದು, ಮಳೆಯೆಂಬುದು ಬರಿ ಸುಳ್ಳಿದು, ಮಳೆಯಲ್ಲದು ಮಳೆಯಲ್ಲಿದು ಪ್ರಳಯದ ಆವೇಶ, ಪ್ರಳಯದ ಆವೇಶ.